So hi guys, welcome back to our YouTube channel. So guys, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮೆಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಸೊ ಇವಾಗ ನಾನಿವಾಗ ದುರ್ಗದಲ್ಲಿ ಬಂದಿದ್ದೀನಿ. ನೈಟ್ ಎಲ್ಲ ಎಕ್ಸಿಬಿಷನ್ ಹೋಗಿ ಬಂದ್ವಲ್ಲ, ಸೊ ಟಯರ್ಡಾಗಿ ಸುಮ್ಮನೆ ಮಲ್ಕೊಂಬಿಟ್ಟಿದ್ವಿ ಆರಾಮಾಗಿ. ಸೊ ಇವಾಗ ಮಾರ್ನಿಂಗು ಹೋಮ್ ಟೂರ್ ಮಾಡ್ತಾಯಿದ್ದೀವಿ. ಇವಾಗ ನಮ್ಮ ಆಂಟಿಯವರು ಬೇರೆ ಮನೆ ಮಾಡಿದ್ದಾರೆ, ಎಲ್ಲಿಂದ ಇವಾಗ ಹೋಮ್ ಟೂರ್ ಮಾಡ್ತಾಯಿದ್ದೀವಿ, ಹೇಗಿದೆ ಅಂತ ಎಲ್ಲ ತೋರಿಸ್ತೀನಿ. ದೊಡ್ಡ ರೂಮು ಹೇಳ್ತೀನಿ, ಒಂದೇ ಒಂದು ಇನ್ಸಿಡೆಂಟ್ ಆಗಿದೆ, ಅದು ನಾನು ಹೇಳ್ತೀನಿ ಏನು ಅಂತ. ಆಚೆ ಕಡೆ ವೆದರೆಲ್ಲ ಇಲ್ಲ ತುಂಬ ಚೆನ್ನಾಗಿದೆ, ಮನೆ ತುಂಬ ಸೈಲೆಂಟ್ ಏರಿಯಾ. ಈ ಕಡೆಯಿಂದ ಒಳಗಡೆ ಎಂಟ್ರಿ ಆಗಬೇಕು. ಸೊ ಇವರೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಸಿಸ್ಟರ್ಸ್ ಎಲ್ಲ. ನೋಡೋಣ ಈ ಮನೆ ಮಾಡಿರೋದು ಹೆಂಗಿದೆ ಅಂತ. ಇದೆಲ್ಲ ಆಚೆ ಕಡೆ ಇರೋಂಥದ್ದೆಲ್ಲ ಪ್ಲೇಸು. ಇಲ್ಲಿ ಒಂದು ಇದು ಹಾಕೊಂಡ್ರೆ ಕುಂಟ್ಲಿ ಇದೆ, ಇಲ್ಲಿ ಜೋಕಾಲಿ ಹಾಕೊಂಡ್ರೆ ಜೋಕಾಲಿ ಆಡ್ಬೋದು. ಸೊ ಇದು ನಮ್ಮ ಆಂಟಿಯವರ ಹೋಮ್ ಟೂರ್. ಬನ್ನಿ ಒಳಗಡೆ. ಸೊ ಇದು ಗೊತ್ತಲ್ಲ, shoe rack and slipper rack ಇಲ್ಲಿ ಹಾಕೊಂಡಿದ್ದು. ಬನ್ನಿ ಒಳಗಡೆ. ಇಲ್ಲಿ ಬಂದ್ರೆ ಟಿವಿ ಶೋಕೇಶ್ ಎಲ್ಲ ಇದೆ. ಇಲ್ಲಿ ನೋಡಿ ಆಂಟಿ ಅನಿತಮ್ಮ ಅವರು ಇದ್ದಾರೆ, ಅತ್ತೆ ಇದ್ದಾರೆ. ಇಲ್ಲಿ ಇದು ಗೊತ್ತಿರುತ್ತಲ್ಲ ಎಲ್ಲರದು ಡೈನಿಂಗ್, ಏನು ಮೇಕಪ್ ಟೇಬಲ್, ಏನು ಏನ್ ಟೇಬಲ್ ಇದು?
Dress.
Dressing table, dressing table ಇದೆ. ಇಲ್ಲಿ ಬಂದ್ರೆ ಇಲ್ಲಿ ಗೊತ್ತಲ್ಲ ಇವರು ನಮ್ಮ ಭೂಮಿಕಾ ಅವರು. ಇದು ಬಂದು ಕಿಚನ್ ಏರಿಯಾ. ನಾನು ಮೋಸ್ಟ್ ಆಫ್ the ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಕಿಚನ್ ಏರಿಯಾದಲ್ಲಿ. Because ಇಲ್ಲಿ ಅಂತಲ್ಲ, ಬೆಂಗಳೂರಲ್ಲಿ ಇದ್ರು ನಾನು ಕಿಚನ್ ಏರಿಯಾದಲ್ಲಿ ಏನಾದರೂ ಮಾಡ್ಕೊಂಡು ತಿಂತಾನೆ ಇರಬೇಕು. ಅದು ನನಗೆ ಸಖತ್ ಇಷ್ಟ ಕಿಚನ್ ಏರಿಯಾ ಅಂದ್ರೆ. ನೋಡಿರ್ತೀರ ನನ್ನ ಬೆಂಗಳೂರು ಮನೇಲಿ ಎಷ್ಟು ಚೆನ್ನಾಗಿ ನೀಟಾಗಿ ಇಟ್ಕೊಂತೀನಿ. ನನಗೆ ಕಿಚನ್ ಏರಿಯಾ ಅಂದ್ರೆ ಸಖತ್ ಇಷ್ಟ. ಸೊ ಬನ್ನಿ, ಇಲ್ಲೆಲ್ಲ ಸ್ಟೋರೇಜ್ ಮಾಡ್ಕೊಳಕ್ಕೆಲ್ಲ ಇರೋದು. ಬನ್ನಿ, ಇದು ಬಂದೊಂಥರ ಮಿನಿ ಹಾಲ್. ಇದು ಮಿನಿ ಹಾಲ್, ಅದು ದೊಡ್ಡ ಹಾಲು, ಇದು ಚಿಕ್ಕ ಹಾಲು. ಇಲ್ಲಿ ಬಂದ್ರೆ ಇದು ಒಂದು ರೂಮ್, ಒಂದು ದೊಡ್ಡ ರೂಮ್. ಇದು ಏನು ಅಂತಂದ್ರೆ ಈ ದೊಡ್ಡ ರೂಮ್ ಅಲ್ಲಿ ಇದು ದೊಡ್ಡ ಒಂದು ಹಾಲ್ ತರನೇ ಇದೆ. ಒಂದು ಚಿಕ್ಕ ರೂಮು ಒಂದು ದೊಡ್ಡ ಹಾಲ್ ತರನೇ ಇದೆ. ಸೊ ಇವಾಗ ಇದು ಗೊತ್ತಿದ್ದಂಗೆ ಎಲ್ಲ ಬೀರೆಲ್ಲ ಇದೆ. ಈ ಕಡೆ ಬಂದ್ರೆ ವಾಶ್ರೂಮ್ ಇದೆ, ಬನ್ನಿ. ದೇವರು ನಮ್ಮ ಆಂಟಿ. ಈ ಕಡೆ ಬಂದ್ರೆ ಇಲ್ಲೊಂದು ರೂಮ್ ಇದೆ. ಇಲ್ಲೆಲ್ಲ ಸ್ಟೂಲ್ಸ್ ಇದೆ, ಎಲ್ಲ ಡೋರ್ ಇದೆ, ಮಿರರ್ ಇದೆ, ಎಲ್ಲ. ಇದೊಂಥರ ಚೆನ್ನಾಗಿದೆ ರೂಮು, ಇದು ಚೆನ್ನಾಗಿದೆ. ಮೋಸ್ಟ್ ಆಫ್ the ನಾನು ಹೇಳಿದ್ನಲ್ಲ, ನನಗೆ ಒಂದೇ ಒಂದು ಇನ್ಸಿಡೆಂಟ್ ಆಗಿದ್ದು ಏನು ಅಂತ ಅಂದ್ರೆ ಈ ಏರಿಯಾದಲ್ಲಿ. ಈ ಏರಿಯಾ ಬಂದು ನೀವು ಹೇಳೋದೇನು ಬೇಕಾಗಿಲ್ಲ, ನಿಮ್ಗೆ ಗೊತ್ತಿರುತ್ತೆ ಈ ಏರಿಯಾ ಏನು ಅಂತ. ಬನ್ನಿ ನೋಡೋಣ. ಇದು ಬಂದ್ರೆ ಈ ಕಡೆ ಒಂದು ವಾಶ್ರೂಮ್ ಇದೆ, ಸ್ನಾನ ಮಾಡ್ಕೊಳ್ಳೋಕೆ ವಾಶ್ರೂಮ್ ಇದೆ ಈ ಕಡೆ ಒಂದು.
ಮತ್ತೆ ಇಲ್ಲೂ ಇದೆ, ಇಲ್ಲೂ ವಾಶ್ರೂಮ್ ಇದೆ, ಇಲ್ಲೂ ಕೂಡ ವಾಶ್ರೂಮ್ ಇದೆ. ಇದು ವಾಶ್ರೂಮು. ಇಲ್ಲಿ ನನಗೆ ಮೋಸ್ಟ್ ಆಫ್ the ನನಗೆ ನಿನ್ನೆ ಇನ್ಸಿಡೆಂಟ್ ಆಗಿದ್ದು, ನಾನು ನಿನ್ನೆ ವಾಶ್ರೂಮ್ ಹೋದಾಗ ಎಲ್ಲರೂ ಒಳಗಡೆ ಇದ್ದಾರೆ, ಹಾಲಲ್ಲಿ ಇದ್ದಾರೆ. ಹಾಲಲ್ಲಿ ಇರ್ಬೇಕಾದ್ರೆ ನಾನು ಒಳಗಡೆ ಇದ್ದೀನಿ, ವಾಶ್ರೂಮಲ್ಲಿ ಇದ್ದೀನಿ, ಡೋರ್ ಲಾಕ್ ಆಗಿಬಿಟ್ಟಿದೆ. ಎಷ್ಟು ಬಡ್ಕೊಂತ ಇದ್ದೀನಿ, ಯಾರು ತೆಗಿತಾನೆ ಇಲ್ಲ. ಎಲ್ಲ ಒಳಗಡೆ ತುಂಬ ದೂರದಲ್ಲಿದ್ದಾರೆ ಮನೆ, ಅದು ಕೇಳಿಸ್ತಾನೆ ಇಲ್ಲ ನಿಜವಾಗ್ಲೂ. ಎಷ್ಟು ಡೋರ್ ಬಡ್ಕೊಂಡು ತೆಗ್ದಿಲ್ಲ ಪಾಪ. ನಮ್ಮ ಮೂವಿ ಬಂದು ತೆಗ್ದಿದ್ದಾಳೆ. ಇಲ್ಲ ಅಂದ್ರೆ ನಾನು ವಾಶ್ರೂಮಲ್ಲೇ ಇರ್ಬೇಕಿತ್ತು ನಿಜವಾಗ್ಲೂ. ಗೈಸ್, ಇದು ಹೋಮ್ ಟೂರ್ ಇದಾಗಿತ್ತು. ಇವಾಗ ಇಲ್ಲೇ ಪಕ್ಕದಲ್ಲಿರೋ ಪಾರ್ಕಿಗೆ ಹೋಗೋಣ. ಪಾರ್ಕ್ ಹತ್ರ ಹೋಗ್ಬಿಟ್ಟು ನೋಡೋಣ ಹೆಂಗಿದೆ ಪಾರ್ಕ್ ಒಳಗಡೆ ಅಂತ. ಬನ್ನಿ ಹೋಗೋಣ. ಇದು ಪಾರ್ಕು, ಆ ಕಡೆಯಿಂದ ಎಂಟ್ರಿ. ಸೊ ಎಷ್ಟು ಚೆನ್ನಾಗಿದೆ ಗೊತ್ತಾ ಪಾರ್ಕ್ ಒಳಗಡೆ. ಇವಾಗ ನಾವಿಲ್ಲಿ ರೀಲ್ಸ್ ಮಾಡ್ತೀವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ. ನಿಯರೆಸ್ಟ್ ಪಕ್ಕದಲ್ಲೇ, ಮನೆ ಪಕ್ಕದಲ್ಲೇ ಇರೋದು. ಇಲ್ಲಿ ಇವರು ಆಲ್ರೆಡಿ ಜೋಕಾಲಿ ಆಡೋಕ್ಕೆ ರೆಡಿ ಆಗಿದ್ದಾರೆ. ನಾವಿವಾಗ ಏನು ಮಾಡ್ತೀವಿ ಗೊತ್ತಾ? ಏನು ಮಾಡ್ತಿದ್ದೀವಿ ಅಂದರೆ, ಇವಾಗ ಇಲ್ಲಿ ಅವ್ರು ಆಟ ಆಡ್ತಿದ್ದಾರೆ. ಸೊ ನಾವೇನು ಮಾಡಬೇಕು? ನಾವು ರೀಲ್ಸ್ ಮಾಡಬೇಕು. ರೀಲ್ಸ್ ಮಾಡೋಣ ಇವಾಗ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಸೊ ನೋಡಿ ಎಷ್ಟು ಗ್ರೀನರಿ ಆಗಿದೆ, ಸಖತ್ತಾಗಿದೆ. ಮಳೆ ಬೇರೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಸಖತ್ತಾಗಿದೆ. ನೀವು ಯಾವಾಗಾರ ಒಂದ್ಸಲ ಬಂದರೆ ಚಿತ್ರದುರ್ಗ, ಯಾವ ಬ್ಲಾಕ್, ಯಾವ ಬ್ಲಾಕ್ ಇದು? Third block, third block, third block ಬಂದು. ಸೊ ಇಲ್ಲಿ ನೋಡಿ ಹೆಂಗೆ ಆಡ್ತಾ ಇದ್ದಾರೆ. ರೀಲ್ಸು ರೀಲ್ಸ್ ಮಾಡ್ತಾ ಇದ್ದೀನಿ, ಅದು ಯಾಕೋ ಸಾಂಗೇ ತೊಗೊಂತಿಲ್ಲ. ಸೊ ಆದರೂ ಟ್ರೈ ಮಾಡ್ತೀನಿ. ಕಟ್ ಮಾಡಿ. ಹಾಂ, ಓ ಎಂಜಾಯ್.
ಬನ್ನಿ, ನೀವು ಆಡೋಣ.
ಸೊ ಎಷ್ಟೊಂದು ಕೂಡ ಎಕ್ಸಿಬಿಷನ್ ಆಡ್ಬಂದ್ವಿ, ಮತ್ತೆ ಇಲ್ಲ ಆಡ್ತಿದ್ವಿ. ಇವತ್ತೇನು ಕತೆ ಆಗುತ್ತೋ ಗೊತ್ತಿಲ್ಲ.
ತಲೆ ಎತ್ತು.
ಓ, ಏನ್ ಕಾಮಿಡಿ ಅಂತಂದ್ರೆ ಇಲ್ಲಿ ನಮ್ಮ ಅತ್ತೆ ನಾನು ಜೋಕನ್ ಹೇಳೋಕೆ ರಾಜ ಅಂತ ಕರೆದ್ರೆ, ರಾಜ ತೂಗ್ಬಾ ಅಂತ ಅಂದ್ರೆ ರಾಜ ಅಲ್ಲ ಅದು ಬೀಜ ಅಂತ ಹೇಳ್ತಿದ್ದಾರೆ. ಏನ್ ಕತೆ ಗಾಯ್ಸ್, ಏನಿದು ಹಿಂಗೆ? ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.